ಅಣ್ಣ ಅಣ್ಣ ನಮಸ್ಕಾರ. ಇವಾಗ ಇದು ಮಣ್ಣಿನ ಮಡಿಕೆ, ಹಳೆ ಕಾಲದ್ದು. ಇವಾಗ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರಾ. ಇವು ಮನೆಗೆ ತಗೊಂಡು ಹೋದ್ರೆ ಇರ್ತಾವ? ಅಲ್ಲ, ಅತ್ತೆ ಸೊಸೆ ಜಗಳ ಆಡ್ತಾ ಇರ್ತಾರಲ್ಲ ಬೆಳಗ್ಗೆ ಎದ್ರೆ, ಎಲ್ಲಿರ್ತವೆ? ಹಾ, ಅಲ್ಲ, ಬರೀ ಅತ್ತೆ ಸೊಸೆ ಜಗಳ ಆಡಿದ್ರೆ ಏನ್ ಮಾಡೋದು?
ಇಲ್ಲ, ಅದೆಲ್ಲ ಏನ್
ಹೌದಾ? ಒಟ್ಟಿನಲ್ಲಿ
ಅತ್ತೆ ಸೊಸೆ ಪಾತ್ರೆ ಹೊಡೆದೋದು, ಮಡಕೆ ಹೊಡೆದೋದಲ್ಲ.
ಓ ಹಂಗೆ. Okay, thank you.
ಅದು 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 ಇದು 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 ಅದು ಅದು.
ಐದು ಲೀಟ್ರ್ ಅಂತೂ ಇದೆ.
ರಾಗಿಯನ್ನ ಬೀಸುವಂತಹ ಅವಕಾಶವನ್ನ ಇದೆ. ಅದೇ ರೀತಿ ಇಲ್ಲೇ ತಯಾರಾಗ್ತಾ ಇದೆ. ಐವತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಅಲ್ಲಿ ಮಡಿಕೆ ಮಡಿಕೆಯಲ್ಲಿ ಮೊಸರನ್ನ ಅವರೆಕಾಯಿ ನೋಡಿ, ಫೋಟೋವನ್ನ ತೆಗೆದುಕೊಳ್ಳಿಕ್ಕೆ ಹಳ್ಳಿಯಲ್ಲಿ ರಾಗಿಯನ್ನ ಹೇಗೆ ಬೀಸ್ತಾ ಇದ್ರು. ಇಂಪ್ರಾಪೇಗ್ ಇಂಪ್ರಾಪೇಗ್ ರಾಗಿಯನ್ನ ಬೀಸ್ತಾ ಇದ್ದಾರೆ. ಅನುಭವವನ್ನ ಪಡಿಲಿಕ್ಕೋಸ್ಕರ ಸಾಕ್ವಿ. ಸುಮಾರು ವಿಧಿಗಳ ಮೇಲೆ ದೂರದಿಂದ ಬೇಡಿ ಕೈ ಮುಗಿಬೇಡಿ. ಹರಟೆ ನೀರನ್ನ ಎಳೆದು ಹಾಗೆ ನೀವು ಅದನ್ನ ಅದರಿಂದ ಇದರ ಒಂದು ಅವಕಾಶವನ್ನ ಬಳಸ್ಕೊಳ್ಳಿ. ಉರುಳು, ತುದುರಿಗೆ, ಮಡಕೆಗಳು, ಕೊಳಗೋಲು, ಬುಟ್ಟಿ, ದಿಂಬಿ, ಪಾಟಿ, ಸೊಂಡ, ಬೆಣ್ಣೆ ಮಡಿಕೆ, ಮಡಿಕೆಗಳು, ಒಲೆ, ಚಪಾತಿ ಮಣೆ, ಲಟ್ಟಂಗಿ, ಸೌಟ್ಗಳು, ಈಳಿಗೆ ಮಣೆ, ಮುದ್ದುಕೋಲು, ಕೌಗೋಲು, ಸಾವಿಗೆ ಒತ್ತು, ಮೀನು ಹಿಡಿಯುವ ಬುಟ್ಟಿ, ಮೀನು ಹಿಡಿಯುವ ಸೊಲಗ ಪಾವು ಪಡಿ, ಸೊಲಗ ಪಾವು ಪಡಿ, ಚಟಾಕು, ಮೊರಗಳು, ಜಡಗಳು, ಪೊರಕೆಗಳು, ಮಲ್ಕೆಗಳು ಎಲ್ಲವನ್ನು ಇಲ್ಲಿ ಹಚ್ಚಲಾಗಿದೆ. ದಯಮಾಡಿ ವೀಕ್ಷಣೆಯನ್ನು ಮಾಡಿ. ಹಾಗೆ ನೋಡಪ್ಪ, ಜನ ತುಂಬೋದ್ರು ಕಣೆ I F S C park ಅಲ್ಲಿ.
ಕೃಷಿ ಪರಿಸರ ಪ್ರವಾಸೋದ್ಯಮ ತಾಣಕ್ಕೆ ಭೇಟಿ ನೀಡಿದಾಗ ತಾವೆಲ್ಲರೂ ಸೇದುವ ಬಾವಿಯ ಅನುಭವ ಪಡೆಯಿರಿ. ತದನಂತರ ಹಳೆ ಮನೆಯಲ್ಲಿ ತಯಾರಿಸಿರುವ ಸ್ವಾದಿಷ್ಟಕರವಾದ ಬೆಲ್ಲವನ್ನು ಸವಿಯಿರಿ. ಹಾಗೆ ಮಜ್ಜಿಗೆ ಕಡಿಯುವುದನ್ನ, ಧಾನ್ಯ ಅಳೆಯುವುದನ್ನ, ರಾಗಿ ಬೀಸುವುದನ್ನ, ಭತ್ತ ಕುಟ್ಟುವುದು ಕೂಡ ತಾವು ಅನುಭವ ಪಡೆಯಿರಿ. ಹಾಗೆ ಉಯ್ಯಾಲೆಯಲ್ಲಿ ತೂಗಿ ತದನಂತರ ಕಾವಲು ಗೋಪುರ ಕಡೆ ಹೋಗಿ ಅದರ ಅನುಭವವನ್ನು ಕೂಡ ಸವಿಯಬಹುದು. ಸೊ ಮೀನು ಕೂಡ ತಾವು ಹಿಡಿಯಬಹುದು. ಹಾಗೆ ಅರಣ್ಯ ಆಧಾರಿತ ಸಮಗ್ರ ಕೃಷಿ ಮತ್ತು ಸ್ವಯಂ ಚಾಲಿತ ನೀರಾವರಿ ಪದ್ಧತಿಗಳ ಪ್ರಾತ್ಯಕ್ಷಿಕೆ ಭೇಟಿ ನೀಡಿ ಅಲ್ಲಿ ವೈಜ್ಞಾನಿಕವಾಗಿ ಕೃಷಿ ಅರಣ್ಯ ಪದ್ಧತಿಗಳನ್ನ ಯಾವ ರೀತಿ ಬೆಳ ಅಳವಡಿಸಿಕೊಳ್ಳಬಹುದು, ಹೊಲದ ಸುತ್ತ ಯಾವ ಮರ ಬೆಳೆಸಬಹುದು, ಹೇಗೆ ಬೆಳೆಸಬೇಕು, ಬದುಗಳ ಮೇಲೆ ಎಂತ ಬಹುಪಯೋಗಿ ಮರಗಳನ್ನು ಬೆಳೆಸಬೇಕು, ಹಣ್ಣಿನ ಮರಗಳ ಆಧಾರಿತ ಕೃಷಿ ಅರಣ್ಯವನ್ನ ಯಾವ ರೀತಿ ನಾವು ಲಾಭದಾಯಕವಾಗಿ ಮಾಡಬೇಕು. ನಂತರ ಸಮಗ್ರ ಕೃಷಿ ಪದ್ಧತಿಯ ಘಟಕಗಳಾದಂತಹ ಬೆಳೆ ಬೆಳೆ ಪದ್ಧತಿಗಳನ್ನು ವೈಜ್ಞಾನಿಕವಾಗಿ ಯಾವ ರೀತಿ ನಾವು ಮಾಡಬೇಕು, ತೋಟಗಾರಿಕಾ ಬೆಳೆಗಳನ್ನ ನಾವು ಹೇಗೆ ಆಯ್ಕೆ ಮಾಡಬೇಕು, ನಂತರ ಕುರಿ ಸಾಕಾಣಿಕೆ, ಹಸು ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಮೊಲ ಸಾಕಾಣಿಕೆ, ಹಾಗೆ ಹಸುವಿನ ರಾಸುಗಳ ಬೆಳೆಗಳಿಗಾಗಿ ಬೇಸಾಯ ಮತ್ತು ಅಜೋಲವನ್ನು ಯಾವ ರೀತಿ ನಾವು ರಾಸುಗಳಿಗೆ ಕೊಡಬೇಕು, ಕಾಂಪೋಸ್ಟ್ ವೈಜ್ಞಾನಿಕವಾಗಿ ಹೇಗೆ ತಯಾರು ಮಾಡಬೇಕು, ಎರೆಹುಳು ಗೊಬ್ಬರ ತಯಾರಿಕೆ ಹೇಗೆ, ಹೊಂಡದಲ್ಲಿ ಮೀನುವನ್ನ ಯಾವ ರೀತಿ ಸಾಕಣೆ ಮಾಡಬಹುದು, ಜೇನು ಸಾಕಾಣಿಕೆ, ಹಸಿರು ಮನೆಯಲ್ಲಿ ಬೇಸಾಯ, ಮಣ್ಣು ಮತ್ತು ನೀರು ಸಂರಕ್ಷಣಾ ಕ್ರಮಗಳು, ಹಾಗೆ ಕಡಿಮೆ ನೀರಿನಲ್ಲಿ ಹೆಚ್ಚಿನ ಬೆಳೆ ಉತ್ಪಾದನೆ ಮಾಡಲಿಕ್ಕೋಸ್ಕರ ಸ್ವಯಂಚಾಲಿತ ನೀರಾವರಿ ಪದ್ಧತಿಗಳಾದಂತಹ ಕಾಲಾಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಕಾಲಾಧಾರಿತ ಪ್ರಮಾಣಾಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಸಂವೇದಕ ಆಧಾರಿತ ನೀರಾವರಿ ಪದ್ಧತಿ, ಸೆನ್ಸಾರ್ ಆಧಾರಿತ ಸ್ವಯಂಚಾಲಿತ ನೀರಾವರಿ ಪದ್ಧತಿ, ಹಾಗೆ ಹನಿ ನೀರಾವರಿ ಪದ್ಧತಿಗಳು ಎಲ್ಲರಿಗೂ ಸಹ. ಹಾಗೆ ನೀರಿನ ಜೊತೆಗೆ ಪೋಷಕಾಂಶಗಳ ಒಂದು ಸಾಮರ್ಥ್ಯತೆಯನ್ನು ಹೆಚ್ಚಿಸುವುದಕ್ಕೋಸ್ಕರ ವೆಂಚುರಿ ಮೂಲಕ ರಸಾವರಿ, ಸ್ವಯಂ ಚಾಲಿತ ರಸಾವರಿ ಯಾವ ರೀತಿ ನಾವು ಬೆಳೆಗೆ ಉಣಿಸಬೇಕು, ಹೇಗೆ ನಾವು ಫಲದಾಯಕವಾಗಿ ಹಾಗೂ ಗೊಬ್ಬರ ಕಡಿಮೆ ಗೊಬ್ಬರದಲ್ಲಿ ಹೆಚ್ಚಿನ ಒಂದು ಬೆಳೆಯನ್ನು ತೆಗೆದುಕೊಳ್ಳಬೇಕು ಎನ್ನುವ ತಂತ್ರಜ್ಞಾನವನ್ನು ಕೂಡ ಇಲ್ಲಿ ಪ್ರಾತ್ಯಕ್ಷಿಕ ರೂಪದಲ್ಲಿ ತೋರಿಸುತ್ತಿದ್ದು ಇದನ್ನು ತಾವು ವೀಕ್ಷಣೆ ಮಾಡಬಹುದಾಗಿದೆ.
ಗೋಡಿ ಕೊಡೋದು, ಗೋಡಿ ಕೊಡೋದು, ಗೋಡಿ ಎತ್ತೋದು.
ಜೋನಿ ಬೆಲ್ಲ, ಜೋನಿ ಬೆಲ್ಲವನ್ನ ಸವಿತಕ್ಕಂಥವ್ರು ದಯಮಾಡಿ ಈ ಕಡೆ ಬನ್ನಿ, ಈಗ ತಾನೇ ಮುಗ್ದೋಗ್ತಾ ಇದೆ. ಜೋನಿ ಬೆಲ್ಲ ಇಲ್ಲೇ ತಯಾರಿಕೆಯನ್ನ ಮಾಡಿ ನೈಸರ್ಗಿಕವಾಗಿ ಜೋನಿ ಬೆಲ್ಲ. ಹಾಗೆ ಅವರಿಗೆ ರಾಟೆಯನ್ನ ತಿರ್ಸ್ತಾ ಇರ್ತಕ್ಕಂತಹ ನಾಲ್ಕು.